ರಾಮನಗರದ ಬಳಿಕ ಬೆಂಗಳೂರು ಗ್ರಾಮಾಂತರ ಹೆಸರು ಬದಲಾಗಲಿದೆ. ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಮರುನಾಮಕರಣಕ್ಕೆ ಸಿದ್ಧತೆ ಆಗಿದೆ. ನಾಳೆ ಕ್ಯಾಬಿನೆಟ್ನಲ್ಲಿ ಮರುನಾಮಕರಣಕ್ಕೆ ಅನುಮೋದನೆ ಸಿಗುವಂತಹ ಸಾಧ್ಯತೆ ಇದೆ. ನೆಲಮಂಗಲ, ದೇವನಹಳ್ಳಿ, ಹೊಸಕೋಟೆ, ದೊಡ್ಡಬಳ್ಳಾಪುರ ತಾಲೂಕುಗಳನ್ನು ಒಳಗೊಂಡಿರುವಂತಹ ಗ್ರಾಮಾಂತರ ಜಿಲ್ಲೆ ಗ್ರಾಮಾಂತರ ಬದಲು ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಮರುನಾಮಕರಣಗೊಳ್ಳಲಿದೆ. ನಾಳೆಯೇ ಕ್ಯಾಬಿನೆಟ್ನಲ್ಲಿ ನಾಮಕರಣಕ್ಕೆ ಅನುಮೋದನೆ ಸಿಗುವಂತ ಸಾಧ್ಯತೆ ಇದೆ. ನೆಲಮಂಗಲ, ದೇವನಹಳ್ಳಿ, ಹೊಸಕೋಟೆ, ದೊಡ್ಡಬಳ್ಳಾಪುರ ತಾಲೂಕುಗಳನ್ನು ಒಳಗೊಂಡಿರುವಂತಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಮರುನಾಮಕರಣಗೊಳ್ಳುವಂತಹ ಸಾಧ್ಯತೆ ನಾಳೆಗೆ ಇದಕ್ಕೆ ಅನುಮೋದನೆ ಸಿಗುವಂತಹ ಸಾಧ್ಯತೆ ಇದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಇದೀಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಬೆಂಗಳೂರು ಗ್ರಾಮಾಂತರಕ್ಕೆ ಮರುನಾಮಕರಣ ಮಾಡೋದಕ್ಕೆ ನಾಳೆಗೆ ಅನುಮೋದನೆ ಸಿಗಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಮಾರುತೇಶ್?
ಮಧುಕರ್, ನಾಳೆ ನಂದಿ ಬೆಟ್ಟದಲ್ಲಿ ವಿಶೇಷ ಕ್ಯಾಬಿನೆಟ್ ಸಭೆಯನ್ನ ಕರೆಯಲಾಗಿದೆ. ಹೀಗಾಗಿ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದ ಜಿಲ್ಲೆಗಳಿಗೆ ಒಂದಷ್ಟು ಅನುದಾನ ಸಿಗುವಂತದ್ದು ಇದೆ. ಇದರ ಜೊತೆ ಜೊತೆಗೆ ಇತ್ತೀಚೆಗಷ್ಟೇ ರಾಮನಗರದ ಹೆಸರನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಬದಲಾಯಿಸಿ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿತ್ತು. ಈಗ ಅದರ ಮುಂದುವರಿದ ಭಾಗವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಬೆಂಗಳೂರು ಉತ್ತರ ಜಿಲ್ಲೆಯಾಗಿ ಮರುನಾಮಕರಣ ಮಾಡುವಂತ ವಿಷಯವನ್ನ ನಾಳೆ ಕ್ಯಾಬಿನೆಟ್ಗೆ ತರಲಾಗ್ತಿದೆ. ಬಹುತೇಕ ಇದಕ್ಕೆ ಯಾವುದೇ ಅಬ್ಜೆಕ್ಷನ್ಸ್ ಇರೋದಿಲ್ಲ, ಸರ್ಕಾರ ಇದನ್ನ ಬಹುತೇಕವಾಗಿ ಒಪ್ಕೊಳ್ಳುತ್ತೆ. ಅಂತಿಮವಾಗಿ ನಾಳೆ ಅದಕ್ಕೆ ಅನುಮೋದನೆ ಕೂಡ ಸಿಗತ್ತೆ. ಬಹಳ ಪ್ರಮುಖವಾಗಿ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ರಾಮನಗರ ಜಿಲ್ಲೆಯನ್ನ ಮಾಡಿದ್ರು, ಅದಾದ್ಮೇಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಮಾಡಿದ್ರು. ಸೊ ಈಗ ರಾಮನಗರ ಜಿಲ್ಲೆಯ ಹೆಸರನ್ನ ಅಳಿಸಿ ಆಗಿದೆ, ಬೆಂಗಳೂರು ದಕ್ಷಿಣ ಅಂತೇಳಿ ಮಾಡಲಾಗಿದೆ. ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅನ್ನುವಂತ ಹೆಸರನ್ನು ಕೂಡ ತೆಗೆದು ಬೆಂಗಳೂರು ಉತ್ತರ ಅನ್ನುವಂಥದ ಅನ್ನುವಂಥ ನಾಮಕರಣ ಮಾಡ್ಲಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಮಧುಕರ್, ಇದು ರಾಜಕೀಯದ D K Shivakumar versus Kumaraswamy ನಡುವಿನ ರಾಜಕೀಯ ತಿಕ್ಕಾಟದ ಕಾರಣಕ್ಕಾಗಿ ನಡೀತಾ ಇರುವಂತ ಬೆಳವಣಿಗೆ. ಯಾವ ಜಿಲ್ಲೆಗಳನ್ನ ಕುಮಾರಸ್ವಾಮಿ ಅವರು ತಾವು ಸಿಎಂ ಆಗಿದ್ದಾಗ ಹುಟ್ಟು ಹಾಕಿದ್ರೋ ಆ ಜಿಲ್ಲೆಗಳ ಹೆಸರನ್ನ ಅಳಿಸಿ ಡಿ ಕೆ ಶಿವಕುಮಾರ್ ತಮ್ಮದೇ ಒಂದು ಇತಿಹಾಸವನ್ನ ಬರೆಯೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅದರ ಅದರ ಭಾಗವಾಗಿ ರಾಮನಗರ ಹೆಸರು ಬದಲಾಯಿತು. ಈಗ ಬೆಂಗಳೂರು ಗ್ರಾಮಾಂತರದ ಹೆಸರು ಕೂಡ ಬೆಂಗಳೂರು ಉತ್ತರ ಅಂತೇಳಿ ಬದಲಾಗ್ತಾ ಇರೋದು ಕೂಡ ಅದೇ ಕಾರಣಕ್ಕಾಗಿ. ಹೀಗಾಗಿ ಈ ಹೆಸರು ಬದಲಾವಣೆಯಿಂದ ಆಗಬಹುದಾದಂತ ಲಾಭ ಏನು? ಯಾಕಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬೆಂಗಳೂರು ಅನ್ನುವಂಥ ಹೆಸರು ಇದ್ದೇ ಇತ್ತು.
Okay
ರಾಮನಗರಕ್ಕೆ ಮಾತ್ರ ಬೆಂಗಳೂರು ಅನ್ನುವಂಥ ಹೆಸರಿರಲಿಲ್ಲ, ಬೆಂಗಳೂರು ದಕ್ಷಿಣ ಅಂತ ಮಾಡ್ಲಾಯ್ತು. ಈಗ ಬೆಂಗಳೂರು ಉತ್ತರ ಅಂತ ಮಾಡೋದ್ರಿಂದ ಪ್ರಯೋಜನ ಏನಿದೆ, ಹೆಸರು ಬದಲಾವಣೆ ಮಾಡೋದ್ರಿಂದ ಆಗುವ ಲಾಭ ಏನು ಅನ್ನೋದನ್ನ ಸರ್ಕಾರ ಕ್ಲಾರಿಫೈ ಮಾಡ್ಬೇಕಾಗತ್ತೆ Madhukar.
okay thank you Marutesh ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.